ಶಿಕ್ಷಕರೆ ನಮಸ್ಕಾರ ಯಾವುದೇ ಕಾರಣಕ್ಕೂ ಮನೇಲಿ ದೇವರ ದೀಪಕ್ಕೆ ಈ ಎಣ್ಣೆ ಬಳಸಬೇಡಿ ಮನೇಲಿ ಕಷ್ಟಗಳು ಹೆಚ್ಚಾಗತ್ವೆ ಅನ್ನೋ ಕುತೂಹಲಕಾರಿ ಮತ್ತು ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ಹಾಗೇನೇ ಈ ವಿಡಿಯೋದ ಕೆಳಗಡೆ ಹರೇ ಶ್ರೀನಿವಾಸ ಅಂತ ಕಮೆಂಟ್ ಮಾಡಿ ಈಗ್ಲೇ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದಕ್ಕೆ ಮರಿಬೇಡಿ ಬೆಳಗ್ಗೆ ಮತ್ತು ಸಂಜೆ ದೇವರ ಮುಂದೆ ದೀಪ ಬೆಳಗಿಸೋದು ನಮ್ಮ ಸಂಪ್ರದಾಯ ಮತ್ತು ಸಂಸ್ಕೃತಿ ಮನೆಯಲ್ಲಿ ದೀಪ ಬೆಳಗ್ತಾ ಇದ್ರೆ ಅಂಥ ಮನೆಯಲ್ಲಿ ನೆಗೆಟಿವ್ ಎನರ್ಜಿಗಳು ಕಾಲಿಡೋದಕ್ಕೂ ಕೂಡ ಹೆದರುತ್ವೆ ಅಂಥ ಮಹತ್ವ ದೇವರ ಮುಂದೆ ಇರೋ ದೀಪಕ್ಕೆ ಇದೆ ಹಿಂದೆ ನಮ್ಮ ಪೂರ್ವಜರು ಯಾವಾಗ್ಲೂ ಅರಳಿ ಕಟ್ಟೆಯ ಮೇಲೆ ಮನೆಯ ಹೊರಗಿರೋ ಕಿಟಕಿಯ ಮೇಲೆ ಮನೆಯ ಹೊರಗಿನ ಚಾವಡಿಯ ಮೇಲೆ ತುಳಸಿಯ ಬಳಿ ಮುಸ್ಸಂಜೆಯಾಗ್ತಾ ಇದ್ದಂತೆ ದೀಪವನ್ನ ಹಚ್ಚುತ್ತಾ ಇದ್ರು ಆದ್ರೆ ದಿನಗಳು ಕಳೆದಂತೆ ಈ ಸಂಪ್ರದಾಯ ಕಣ್ಮರೆಯಾಗ್ತಾ ಇರೋದು ವಿಷಾದನೀಯ ನಮ್ಮ ಹಿರಿಯರು ಅಳವಡಿಸಿಕೊಂಡು ಬಂದಂತಹ ಈ ಪದ್ಧತಿಯನ್ನ ನೋಡಿ ಜೀವನದಲ್ಲಿ ಅದೆಂಥ ನೆಮ್ಮದಿ ನೆಲೆಸಿರುತ್ತೆ ಅಂತಂದ್ರೆ ಅದನ್ನ ನೋಡಿ ದೀಪವನ್ನ ಬೆಳಗಿಸೋಕೆ ಬೇಕಾದಂತಹ ಪ್ರಮುಖ ಅಂಶಗಳಂತಂದ್ರೆ ದೀಪ ಬೆಂಕಿ ಕಡ್ಡಿ ಬತ್ತಿ ಹಾಗೂ ತೈಲ ಆದ್ರೆ ದೇವರಿಗೆ ಯಾವ್ಯಾವುದೋ ರೀತಿಯ ತೈಲಗಳನ್ನ ಬಳಸಿ ದೀಪಗಳನ್ನ ಬೆಳಗಬಾರದು ಶಾಸ್ತ್ರಗಳಲ್ಲಿ ಹೇಳಲಾದ ಎಣ್ಣೆಗಳನ್ನ ಮಾತ್ರ ಬಳಸಿ ದೀಪ ಬೆಳಗ್ಬೇಕು ಹಾಗಾದ್ರೆ ಯಾವ ಆಧ್ಯಾತ್ಮಿಕ ತೈಲಗಳನ್ನ ಪೂಜೆಯಲ್ಲಿ ಬಳಸ್ಬೇಕು ಅದರ ಪ್ರಯೋಜನಗಳೇನು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ತಿಳ್ಕೋಣ ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಇಂದಿನ ಯಾಂತ್ರಿಕ ಯುಗದಲ್ಲಿ ಹಬ್ಬದ ದಿನ ಮೊಂಬತ್ತಿ ವಿದ್ಯುತ್ ದೀಪಗಳನ್ನ ಬೆಳಗುವ ಮೂಲಕ ಹಬ್ಬವನ್ನ ಆಚರಿಸ್ತಾರೆ ಆದರೆ ಅವು ಆಧ್ಯಾತ್ಮಿಕವಾಗಿ ಅಷ್ಟು ಪ್ರಶಸ್ತವಾದದ್ದಲ್ಲ ಹಾಗಾದ್ರೆ ಹಬ್ಬದ ದಿನ ಎಣ್ಣೆಯಿಂದ ತುಂಬಿದ ಹಣತೆಯ ದೀಪವನ್ನೇ ಯಾಕೆ ಬೆಳಗ್ಬೇಕು ಅನ್ನೋ ಪ್ರಶ್ನೆ ಅನೇಕರಲ್ಲಿ ಏಳೋದು ಸಹಜ ಇದಕ್ಕೆ ಸೂಕ್ತ ವಿವರಣೆ ಇಲ್ಲಿದೆ ಸಾಮಾನ್ಯವಾಗಿ ಎಲೆಕ್ಟ್ರಿಕ್ ದೀಪಗಳು ಜನಪ್ರಿಯಗೊಳ್ಳೋ ಮೊದಲು ಎಣ್ಣೆ ದೀಪಗಳನ್ನೇ ಪ್ರಪಂಚದಾದ್ಯಂತ ಬೆಳಗಲಾಗ್ತಾ ಅಲ್ಲದೆ ವಿವಿಧ ಸಂಪ್ರದಾಯ ಹಾಗೂ ಸಂಸ್ಕೃತಿಯ ದ್ಯೋತಕವಾಗಿತ್ತು ಕ್ರಿಸ್ತಪೂರ್ವ ನಾಲ್ಕು ಸಾವಿರದ ಐನೂರರಿಂದ ಮೂರು ಸಾವಿರದ ಮುನ್ನೂರರವರೆಗೂ ಎಣ್ಣೆಯ ದೀಪದ ಮಹತ್ವ ಹಾಗೆಯೇ ಉಳ್ಕೊಂಡು ಬಂದಿತ್ತು ನಂತರದ ದಿನಗಳಲ್ಲಿ ಎಣ್ಣೆಯ ದೀಪದ ಬದಲು ಬೇರೆ ಬೇರೆ ದೀಪಗಳು ಬೆಳಕಿಗೆ ಬಂದವು ಆದರೆ ದೀಪಕ್ಕೆ ಯಾವ ತೈಲ ಬಳಸಿದ್ರೆ ಉತ್ತಮ ಅಂತ ನೋಡೋದಾದ್ರೆ ಮೊದಲನೇದಾಗಿ ಶುದ್ಧ ಹಸುವಿನ ತುಪ್ಪವನ್ನ ಹೋಮ ಹವನಾದಿಗಳಲ್ಲಿ ಹೆಚ್ಚಾಗಿ ಬಳಸ್ತಾರೆ ಅಗ್ನಿಪುರಾಣದ ಪ್ರಕಾರ ಸುತ್ತಮುತ್ತಲಿನ ಸಕಾರಾತ್ಮಕ ಶಕ್ತಿಗಳನ್ನ ಆಕರ್ಷಿಸುವ ಸಾಮರ್ಥ್ಯವನ್ನ ಹಸುವಿನ ತುಪ್ಪ ಹೊಂದಿದೆ ಮನೇಲಿ ಪಾಸಿಟಿವಿಟಿ ಎನರ್ಜಿ ಹೆಚ್ಚಾಗಬೇಕಾದ್ರೆ ದೇವರಿಗೆ ಹಸುವಿನ ತುಪ್ಪದಿಂದ ದೀಪವನ್ನ ಹಚ್ಚಬೇಕು ಹಸುವಿನ ತುಪ್ಪದಿಂದ ದೀಪವನ್ನು ಬಡತನವು ದೂರ ಆಗುತ್ತೆ ಲಕ್ಷ್ಮೀ ಕೃಪೆ ಹೆಚ್ಚಾಗುತ್ತೆ ಉತ್ತಮ ಆರೋಗ್ಯ ಪ್ರಾಪ್ತಿಯಾಗುತ್ತೆ ಸಂಪತ್ತು ಮತ್ತು ಸಂತೋಷ ಮನೆಯಲ್ಲಿ ನೆಲೆಸುತ್ತೆ ಅದರಲ್ಲೂ ಲಕ್ಷ್ಮೀ ಪೂಜೆಯಲ್ಲಿ ತಪ್ಪದೆ ದೀಪವನ್ನ ಹಚ್ಚೋದ್ರಿಂದ ಲಕ್ಷ್ಮಿಯು ಸಂತೋಷಗೊಳ್ತಾಳೆ ತುಪ್ಪವನ್ನ ಸೇವಿಸೋದ್ರಿಂದ ಚರ್ಮಕ್ಕೆ ತೇವಾಂಶ ಸಿಗುತ್ತೆ ಹಾಗೂ ಮುಖದ ಮೇಲೆ ಹೊಳಪು ಮೂಡುತ್ತೆ ಬೇವಿನ ಎಣ್ಣೆಯೊಂದಿಗೆ ಮಹುವಾ ಎಣ್ಣೆಯನ್ನ ಮಿಶ್ರಣ ಮಾಡಿ ದೇವರಿಗೆ ದೀಪ ಬೆಳಗೋದ್ರಿಂದ ಪರಾಶಕ್ತಿ ದೇವಿಯ ಅನುಗ್ರಹ ಹಾಗೂ ಕುಲದೇವತಾ ಅನುಗ್ರಹ ನಿಮ್ಮ ಮೇಲಿರುತ್ತೆ ಬೇವಿನ ಎಣ್ಣೆಯ ದೀಪವನ್ನ ಮನೆಯಲ್ಲಿ ಹಚ್ಚೋದ್ರಿಂದ ಮನೆಯಲ್ಲಿ ಸಂಪತ್ತು ವೃದ್ಧಿಯಾಗುತ್ತೆ ಹಾಗೂ ಶತ್ರುಗಳಿಂದಾಗುವ ಸಮಸ್ಯೆಗಳನ್ನ ನಿವಾರಿಸುತ್ತೆ ಒಂದು ವೇಳೆ ನೀವು ಶತ್ರುಗಳಿಂದ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ರೆ ಕೃಷ್ಣಾಷ್ಟಮಿಯಂದು ಎಂಟು ಬೇವಿನ ಎಣ್ಣೆಯ ದೀಪವನ್ನ ದೇವಾಲಯದಲ್ಲಿ ಭೈರವನಿಗೆ ಬೆಳಗಿ ಆತನನ್ನ ಪೂಜಿಸ್ಬೇಕು ಮತ್ತು ಸಹಸ್ರನಾಮವನ್ನ ಪಠಿಸಬೇಕು ಇದರಿಂದ ಶತ್ರು ದೋಷ ದೂರಾಗುತ್ತೆ ತೆಂಗಿನ ಎಣ್ಣೆ ಕೂಡ ಆಧ್ಯಾತ್ಮಿಕ ಪ್ರಾಮುಖ್ಯತೆಯುಳ್ಳ ಎಣ್ಣೆಗಳಲ್ಲಿ ಒಂದಾಗಿದೆ ತೆಂಗಿನ ಎಣ್ಣೆ ವಿನಾಯಕನಿಗೆ ಪ್ರಿಯವಾದ ಎಣ್ಣೆಯಾಗಿದೆ ಆದ್ದರಿಂದ ಗಣೇಶನನ್ನ ಆರಾಧಿಸುವಾಗ ತೆಂಗಿನ ಎಣ್ಣೆಯನ್ನ ಉಪಯೋಗಿಸಬೇಕು ತೆಂಗಿನ ಎಣ್ಣೆಯ ದೀಪವನ್ನ ಗಣೇಶನಿಗೆ ಅರ್ಪಿಸೋದ್ರಿಂದ ಆತನು ಸಂತಸದಿಂದ ನಿಮ್ಮನ್ನ ಆಶೀರ್ವದಿಸ್ತಾನೆ ಅಷ್ಟು ಮಾತ್ರವಲ್ಲ ಮನೆಯಲ್ಲಿ ಶಾಂತಿ ಮತ್ತು ನೆಮ್ಮದಿಗಾಗಿ ಗಣೇಶನಿಗೆ ತೆಂಗಿನ ಎಣ್ಣೆಯ ದೀಪವನ್ನು ಹಚ್ಚಬೇಕು ಜೊತೆಗೆ ಗಣೇಶನ ಪೂಜೆಯಲ್ಲಿ ಗರಿಕೆ ಹಾಗೂ ಮೋದಕವನ್ನಿಟ್ಟು ಪೂಜಿಸಿದ್ರೆ ಇನ್ನೂ ಸಾಕಷ್ಟು ಪ್ರಯೋಜನಗಳನ್ನ ಪಡ್ಕೊಳ್ತೀರಿ ಹರಳೆಣ್ಣೆ ಎಂದಾಕ್ಷಣ ಅದು ಅದು ಸೌಂದರ್ಯವನ್ನ ತೈಲ ಅನ್ನೋದು ನೆನಪಿಗೆ ಬರುತ್ತೆ ಆದ್ರೆ ಹರಳೆಣ್ಣೆ ಆಧ್ಯಾತ್ಮಿಕ ಪೂಜೆಯಲ್ಲೂ ಕೂಡ ಸಾಕಷ್ಟು ಪ್ರಾಮುಖ್ಯತೆಯನ್ನ ಪ್ರಯೋಜನವನ್ನ ಹೊಂದಿದೆ ಹರಳೆಣ್ಣೆಯನ್ನ ಉಪಯೋಗಿಸಿಕೊಂಡು ದೀಪವನ್ನ ಹಚ್ಚಿದ್ರೆ ಆ ಮನೆಯಲ್ಲಿ ಸಂತೋಷ ಅಭಿವೃದ್ಧಿ ಆಧ್ಯಾತ್ಮಿಕ ಬೆಳವಣಿಗೆ ಸಮೃದ್ಧಿ ಹಾಗೂ ಖ್ಯಾತಿಯೂ ಹೆಚ್ಚಾಗುತ್ತೆ ಸಂಬಂಧಗಳ ನಡುವಿನ ಬಾಂಧವ್ಯವನ್ನ ಹೆಚ್ಚಿಸುವ ಸಾಮರ್ಥ್ಯ ಹರಳೆಣ್ಣೆಯ ದೀಪಕ್ಕಿದೆ ಆದ್ದರಿಂದ ಪೂಜೆಯಲ್ಲಿ ಹರಳೆಣ್ಣೆಯ ದೀಪವನ್ನು ಬೆಳಗುವುದು ಸೂಕ್ತ ಮಹುವಾ ತೈಲದ ದೀಪ ಅಂದ್ರೆ ಪರಶಿವನಿಗೆ ಬಹಳ ಪ್ರೀತಿ ಹಾಗಾಗಿ ಶಿವಪೂಜೆಯಲ್ಲಿ ಹೆಚ್ಚಾಗಿ ಮಹುವಾ ತೈಲವನ್ನು ಉಪಯೋಗಿಸ್ಬೇಕು ಮಹುವಾ ತೈಲದ ದೀಪವನ್ನ ಪರಶಿವನಿಗೆ ಬೆಳಗೋದ್ರಿಂದ ಆರ್ಥಿಕ ಸಮಸ್ಯೆಯೂ ದೂರವಾಗುತ್ತೆ ಹಾಗೂ ಆರೋಗ್ಯ ಸಮಸ್ಯೆಗಳಿಂದ ಕೂಡ ಮುಕ್ತಿಯನ್ನ ಹೊಂದಬಹುದು ಯಾವುದೇ ಕೆಲಸವನ್ನ ಮಾಡೋ ಮೊದಲು ನಾವು ದೇವರಿಗೆ ಎಣ್ಣೆಯ ದೀಪ ಅಥವಾ ತುಪ್ಪದ ದೀಪವನ್ನ ಬೆಳಗಬೇಕು ಆಗ ಸಕಾರಾತ್ಮಕ ಶಕ್ತಿಯು ಸುತ್ತಲೂ ಆವೃತವಾಗುತ್ತೆ ಇದರಿಂದ ನಾವು ಅನ್ಕೊಂಡಂತಹ ಕೆಲಸವು ಸುಗಮವಾಗಿ ನೆರವೇರುತ್ತೆ ಆದಷ್ಟು ಸಸ್ಯಜನ್ಯ ಎಣ್ಣೆಯನ್ನೇ ಬೆಳಗ್ಬೇಕು ಅದು ಹೆಚ್ಚಿನ ಸಕಾರಾತ್ಮಕ ಶಕ್ತಿಯನ್ನ ಹೊರಸೂಸುತ್ತೆ ನಮ್ಮ ಹಿಂದೂ ಧರ್ಮದಲ್ಲಿ ಯಾವುದೇ ರೀತಿಯ ಶುಭ ಕಾರ್ಯವನ್ನ ಮಾಡುವಾಗ ದೀಪವನ್ನ ಬೆಳಗ್ತೀವಿ ಹಾಗೆ ದೇವಾನುದೇವತೆಗಳ ಮುಂದೆ ನಮ್ಮ ಇಚ್ಛೆಯನ್ನ ದೀಪ ಹಚ್ಚುವ ಮೂಲಕ ಕೇಳ್ಕೊಳ್ತೀವಿ ತುಪ್ಪ ಅಥವಾ ಎಣ್ಣೆ ಹಾಕಿ ದೀಪವನ್ನ ಹಚ್ತೀವಿ ಯಾಕಂದ್ರೆ ಈ ಮೂಲಕ ನಮ್ಮ ಇಷ್ಟ ದೇವರು ನಮ್ಮ ಇಚ್ಛೆಗಳನ್ನ ಪೂರ್ತಿಗೊಳಿಸ್ಲಿ ಅಂತ ಅಲ್ವಾ ನಮ್ಮ ಆಸೆಗಳು ಈಡಿರ್ಬೇಕಾದ್ರೆ ದೀಪವನ್ನ ಬೆಳಗುವಾಗ ಯಾವ ಮಂತ್ರವನ್ನ ಜಪ ಮಾಡ್ಬೇಕು ಅನ್ನೋದನ್ನ ನೋಡೋಣ ಜೀವನದಲ್ಲಿ ಕಷ್ಟಗಳು ಕಡಿಮೆಯಾಗ್ಬೇಕು ಶತ್ರುಗಳು ನಿಮ್ಮ ತಂಟೆಗ್ ಬರಬಾರದು ಅನ್ನೋದಕ್ಕೆ ಯಾವ ರೀತಿಯ ದೀಪವನ್ನ ಬೆಳಗ್ಬೇಕು ಅನ್ನೋದನ್ನ ತಿಳ್ಕೊಳ್ಳೋದು ಅಗತ್ಯ ಮೊದಲನೇದಾಗಿ ಪುರುಷರಾಗಲಿ ಅಥವಾ ಮಹಿಳೆಯರಾಗಲಿ ದೀಪವನ್ನು ಹಚ್ಚೋ ಸಂದರ್ಭದಲ್ಲಿ ನಿಮ್ಮ ತಲೆಯನ್ನ ಬಾಗಿಸಿ ದೀಪವನ್ನು ಹಚ್ಚಬೇಕು ಎರಡನೇದಾಗಿ ಯಾವಾಗ ನೀವು ದೀಪವನ್ನು ಬೆಳಗ್ತೀರೋ ಆಗ ದೀಪದ ಕೆಳಗಡೆ ಅಕ್ಕಿ ಕಾಳನ್ನ ಇಡಬೇಕು ಅಥವಾ ಏಳು ಪ್ರಕಾರದ ಧಾನ್ಯಗಳನ್ನು ಇಡಬೇಕು ಅಥವಾ ಹೂವಿನ ದಳಗಳನ್ನು ಇಡಬೇಕು ಇಲ್ಲವಾದ್ರೆ ಭಗವಂತನು ನಿಮ್ಮ ಪೂಜೆಯನ್ನ ಸ್ವೀಕರಿಸೋದಿಲ್ಲ ದೀಪವನ್ನ ಈ ರೀತಿ ಬೆಳಗ್ಸಿದ್ರೆ ಭಗವಂತ ಒಲಿತಾನೆ ಅವನ ಕೃಪೆ ಯಾವಾಗ್ಲೂ ನಿಮ್ಮ ಮೇಲೆ ಇರುತ್ತೆ ಒಂದು ವೇಳೆ ಯಾರಾದ್ರೂ ಶತ್ರು ನಿಮಗೆ ತುಂಬಾ ತೊಂದರೆ ಕೊಡ್ತಿದ್ರೆ ನೀವು ಅವರಿಂದ ಮುಕ್ತಿ ಪಡೆಯೋದಕ್ಕೆ ಪೂಜೆ ಮಾಡುವಾಗ ಮಲ್ಲಿಗೆ ಎಣ್ಣೆ ಹಾಗೂ ಸಾಸಿವೆ ಎಣ್ಣೆ ಹಾಕಿ ದೀಪ ಹಚ್ಚಿ ಪೂಜೆ ಮಾಡೋದ್ರಿಂದ ನಿಮ್ಮ ಎಲ್ಲಾ ಕಾರ್ಯಗಳು ಪೂರ್ತಿಯಾಗುತ್ತವೆ ಹಾಗೂ ನಿಮ್ಗೆ ಶತ್ರುಗಳ ತೊಂದರೆ ಇರೋದಿಲ್ಲ ಜೊತೆಗೆ ಯಾವಾಗ ಪೂಜೆ ಮಾಡ್ತಿರೋ ಆಗ ಆಂಜನೇಯ ಸ್ವಾಮಿಗೆ ಆರತಿ ಮಾಡಬೇಕು ಹಾಗೆ ಈ ದೀಪದಲ್ಲಿ ಎರಡು ಬತ್ತಿ ಹಾಗೂ ಎರಡು ಲವಂಗವನ್ನು ಹಾಕಿ ಉರಿಸ್ಬೇಕು ಕಷ್ಟಗಳು ದೂರವಾಗಬೇಕು ಅಂತಂದ್ರೆ ದೀಪ ಬೆಳಗುವಾಗ ಯಾವ ಮಂತ್ರವನ್ನ ಹೇಳಬೇಕು ಅನ್ನೋದನ್ನ ನೋಡೋಣ ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯ ಧನ ಸಂಪದ್ ಶತ್ರು ಬುದ್ಧಿ ವಿನಾಶಾಯ ದೀಪ ಜ್ಯೋತಿರ್ನಮೋಸ್ತುತಿ ಇದರರ್ಥ ಹೀಗಿದೆ ಶುಭ ಮತ್ತು ಕಲ್ಯಾಣ ಮಾಡುವಾಗ ಆರೋಗ್ಯ ಮತ್ತು ಧನ ಸಂಪತ್ತು ನೀಡುವಂತಹ ಶತ್ರು ಬುದ್ಧಿ ನಾಶ ಮಾಡುವಂತಹ ದೀಪದ ಜ್ಯೋತಿಯೇ ನಮಸ್ಕಾರ ಅಂತ ಅರ್ಥ ಹೀಗೆ ದೀಪ ಹಚ್ಚೋದ್ರಿಂದ ಮನೆಯಲ್ಲಿ ಸುಖ ಶಾಂತಿ ಖಂಡಿತವಾಗ್ಲು ನೆಲೆಸುತ್ತೆ ಮಣ್ಣಿನ ದೀಪ ಹಚ್ಚೋದು ಅತ್ಯಂತ ಶುಭ ಅಂತ ಪರಿಗಣಿಸಲಾಗುತ್ತೆ ಇನ್ನು ದೇವರ ದೀಪಕ್ಕೆ ಬಳಸೋ ಎಣ್ಣೆ ತುಂಬಾ ಹುಷಾರಾಗಿ ಆಯ್ಕೆ ಮಾಡಿಕೊಳ್ಳಿ ಬಳಸಿದ ಎಣ್ಣೆ ಮರುಬಳಕೆ ಮಾಡಿದಂತ ಎಣ್ಣೆ ಅಥವಾ ತುಂಬಾ ಲೋ ಕ್ವಾಲಿಟಿ ಎಣ್ಣೆ ತಂದು ದೀಪಕ್ಕೆ ಬಳಸಬೇಡಿ ಇದರಿಂದ ಮನೆಗೆ ಕಷ್ಟಗಳು ಬರುತ್ವೆ ಹಾಗಾಗಿ ಶುದ್ಧ ತುಪ್ಪವನ್ನ ದೀಪಕ್ಕೆ ಬಳಸೋದು ಒಳ್ಳೆಯದು ಅಥವಾ ಗಾಣದಲ್ಲಿ ನೀವೇ ನಿಮ್ಮ ಕಣ್ಣೆದುರು ಎಣ್ಣೆ ತೆಗೆಸಿ ಅದನ್ನ ದೀಪಕ್ಕೆ ಬಳಸೋದು ಸೂಕ್ತ